ಬಿಜೆಪಿ ಪಕ್ಷದ ನಾಯಕರು ಆಪರೇಷನ್ ಕಮಲ ಮಾಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ನಾಯಕರು ಆರೋಪಿಸಿದ್ದಾರೆ. ಆದರೆ ಅವರ ಪಕ್ಷದ ಶಾಸಕರೇ ಮುಂಬೈಗೆ ಹೋಗಿದ್ದಾರೆ ಎಂದು ಬಿಜೆಪಿ ಮುಖಂಡ ಕೆಎಸ್ ಈಶ್ವರಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಬಿಜೆಪಿ ಪಕ್ಷದ ನಾಯಕರು ಆಪರೇಷನ್ ಕಮಲ ಮಾಡುತ್ತಿದ್ದಾರೆಂದು ಕಾಂಗ್ರೆಸ್ ನಾಯಕರು ಆರೋಪ ಮಾಡಿದ್ದಾರೆ. ಆದರೆ ಅವರ ಪಕ್ಷದ ಶಾಸಕರೇ ಮುಂಬೈಗೆ ಹೋಗಿದ್ದಾರೆ ಎಂದು ಬಿಜೆಪಿ ಮುಖಂಡ ಕೆಎಸ್ ಈಶ್ವರಪ್ಪ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು. ಬುಧವಾರ ಚಿಕ್ಕೋಡಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಜಾತಿ ಹೆಸರಿನಲ್ಲಿ ರಾಜಕೀಯ ಮಾಡಿ ರಾಜ್ಯವನ್ನು ಹಾಳು ಮಾಡುತ್ತಿದ್ದಾರೆ. ಬರುವ ಚುನಾವಣೆಯಲ್ಲಿ ಜನ ಮೈತ್ರಿ ಪಕ್ಷವನ್ನು ತಿರಸ್ಕಾರ ಮಾಡುತ್ತಾರೆ ಎಂದರು. ಅಲ್ಪಸಂಖ್ಯಾತರಿಗೆ ಬಿಜೆಪಿ ಟಿಕೆಟ್ ನೀಡಿಲ್ಲ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಅಲ್ಪಸಂಖ್ಯಾತರು ಮೊದಲು ಬಿಜೆಪಿಯನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು, ಅಂದಾಗ ಮಾತ್ರ ಆ ಸಮುದಾಯಕ್ಕೆ ಟಿಕೆಟ್ ನೀಡಲಾಗುತ್ತದೆ. ಈಗಾಗಲೇ ಕಾಂಗ್ರೆಸ್ ಅಲ್ಪಸಂಖ್ಯಾತರನ್ನೇ ನಂಬಿಕೊಂಡು ಚುನಾವಣೆಗೆ ಹೋಗುತ್ತಿದ್ದಾರೆ. ರಾಹುಲ್ ಗಾಂಧಿ ಕೂಡ ಹೆದರಿಕೆಯಿಂದ ಉತ್ತರ ಭಾರತ ಬಿಟ್ಟು ದಕ್ಷಿಣ ಭಾರತಕ್ಕೆ ಬಂದು ಸ್ಪರ್ಧೆ ಮಾಡುತ್ತಿದ್ದಾರೆ. ಎರಡು ಕ್ಷೇತ್ರದಲ್ಲಿ ಜನ ರಾಹುಲ್ ಗಾಂಧಿ ಅವರನ್ನು ಸೋಲಿಸಲಿದ್ದಾರೆ ಎಂದರು.
ಇಪ್ಪತ್ತೆಂಟು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳದ್ದು ಸ್ಪಷ್ಟವಾಗಿ ಭಾರತೀಯ ಜನತಾ ಪಾರ್ಟಿ ಕ್ಯಾಂಡಿಡೇಟ್ಗಳ ಬಗ್ಗೆ ಅಂತಿಮ ತೀರ್ಮಾನ ತಗೊಂಡಿದ್ದೇವೆ.
ಕಾಣೋದಲ್ಲಪ್ಪ, ಆಡಿಯೋ ಬರ್ಬೇಕು.
ಕಾಂಗ್ರೆಸ್ ಜೆ ಡಿ ಎಸ್ನಲ್ಲಿ ಇನ್ನೂ ಅನೇಕ ಕಡೆ ಅಭ್ಯರ್ಥಿಗಳನ್ನೇ ತೀರ್ಮಾನ ಮಾಡಿಲ್ಲ. ತೀರ್ಮಾನ ಮಾಡಿರೋ ಕಡೆ ಸಾಕಷ್ಟು ಗೊಂದಲ. ಇವತ್ತು ಜೆ ಡಿ ಎಸ್ನ ಮಂತ್ರಿಗಳು, ಮೈಸೂರಿನ ಮಂತ್ರಿಗಳಾದ ಜಿ ಟಿ ದೇವೇಗೌಡರು ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲೆಲ್ಲಿ ಜೆ ಡಿ ಎಸ್ ನಿಂತಿದ್ದೀವಿ ಅಲ್ಲೆಲ್ಲೂ ಕೂಡ ಕಾಂಗ್ರೆಸ್ ನಮಗೆ ಕೆಲಸ ಮಾಡ್ತಾ ಇಲ್ಲ ಅಂತ, ಹಾಗಾಗಿ ನಾವು ಕಾಂಗ್ರೆಸ್ ಕೆಲಸ ಮಾಡಲ್ಲ ಅನ್ನೋಂಥ ಅಂಶವನ್ನು ಕೂಡ ಅವ್ರು ಹೇಳಿದ್ದಾರೆ. ಈ ರೀತಿ ಮೈತ್ರಿಯಲ್ಲಿ ಈಗಾಗಲೇ ಭಿನ್ನತೆ ಸ್ಪಷ್ಟವಾಗಿ ಬಹಿರಂಗ ಆಗಿ ಸ್ಫೋಟ ಆಗಿದೆ. ಇನ್ನು ಕಾಂಗ್ರೆಸ್ ಪಕ್ಷದ ಒಳಗಡೆನೂ ಕೂಡ ಆಂತರಿಕವಾಗಿ ಸಾಕಷ್ಟು ಗೊಂದಲಗಳಿದೆ. ಇಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು ಸ್ಪಷ್ಟತೆ ಮಾಡಿಕೊಂಡು ಸುಸಂಘಟಿತವಾದ ಸಂಘಟನೆ ಇಟ್ಟುಕೊಂಡು ನಮ್ಮ ರಾಷ್ಟ್ರೀಯ ನಾಯಕರಾದ ನರೇಂದ್ರ ಮೋದಿ ನೇತೃತ್ವದಲ್ಲಿ ಇಡೀ ರಾಜ್ಯದ ಎಲ್ಲ ಭಾಗದಲ್ಲೂ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದೀವಿ. ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಸ್ಥಾನವನ್ನು ಗೆಲ್ತೀವಿ ಅನ್ನೋ ವಿಶ್ವಾಸ ನಮಗಿದೆ.
ಸರ್, ಕುಮಾರಸ್ವಾಮಿ ಅವರು ಎಲ್ಲ ನೆಗೆದು ಬೀಳ್ತಾರಂತ ನಿನ್ನೆ ಹೇಳಿದ್ರು ಸರ್,
ಸರ್, ಇವತ್ತ ನಾಮಿನೇಷನ್
ಉತ್ತರ ಉತ್ತರ ಅವತ್ತು ಉತ್ತರನ್ನು ಕೊಟ್ಟಾಯ್ತು ನೆನ್ನೆನೆ.
ಸಾಕಷ್ಟು ವಿವಾದಾತ್ಮಕ ಆಗಿತ್ತು.
ಸರ್, ಈಗ ಕುಡಚಿ
ಅಲ್ಲ, ಕೆ ಕೆ ಎಸ್ ಈಶ್ವರಪ್ಪ.
ಆ
ಮತಕ್ಷೇತ್ರದಲ್ಲಿ ಕುಡಚಿ ಮತಕ್ಷೇತ್ರದಲ್ಲಿ ಮುಸ್ಲಿಂ ವೋಟ್ಸೇ ಜಾಸ್ತಿ ಜಾಸ್ತಿ ಇದೆ ಸರ್.
ಹಾಂ
ಆಮೇಲೆ ಮುಸ್ಲಿಂ ಕಮ್ಯುನಿಟಿ ಇದಕ್ಕೆ ಟಿಕೆಟ್ ಕೊಟ್ಟಿಲ್ಲ ಅಂತ ಅದ್ರ ಬಗ್ಗೆನೂ ಒಂದು ಮಾಹಿತಿ ಇದೆ.
ಭಾರತೀಯ ಜನತಾ ಪಾರ್ಟಿ ಜೊತೆಗೆ ಮುಸಲ್ಮಾನರ ವಿಶ್ವಾಸ ತಗೊಂಡ್ರೆ ಆಗ ನಾವು ಮುಸಲ್ಮಾನರಿಗೆ ಟಿಕೆಟ್ ಕೊಡ್ಬೋದು. ನಮ್ಮ ವಿಶ್ವಾಸ ಬರೋ ರೀತಿಯಲ್ಲಿ ಅವ್ರು ನಡ್ಕೊಂಡ್ರೆ ಟಿಕೆಟ್ ಕೊಡ್ಬೋದು. ಆದರೆ ನಮ್ಗೆ ಕಾಣ್ತಿಲ್ಲ ಅದು, ಹಾಗಾಗಿ ಟಿಕೆಟ್ ಕೊಟ್ಟಿಲ್ಲ.
ಮುಸ್ಲಿಂ ಸಮುದಾಯ ಓಟೆ ಮಾಡೋದಿಲ್ವಾ ಸರ್ ಬಿಜೆಪಿಗೆ?
ಮಾಡ್ತೇವೆ, ಬಟ್ ನಮ್ಗೆ ಎಷ್ಟು ನಿರೀಕ್ಷೆ ಮಾಡ್ತೀವೋ ಅಷ್ಟ್ರ ಮಟ್ಟಿಗೆ ಇನ್ನೂ ಆಗ್ತಿಲ್ಲ. ಅನೇಕ ರಾಷ್ಟ್ರೀಯ ಭಾವನೆ ಇಟ್ಕೊಂಡಂಥ ಮುಸಲ್ಮಾನರು ಬೆಂಬಲ ಕೊಡ್ತಾ ಇದ್ದಾರೆ ನಮ್ಗೆ, ಇಲ್ಲ ಅಂತಲ್ಲ. ಆದರೆ ಅತಿ ಹೆಚ್ಚು ಇವತ್ತಿಗೂ ಕೂಡ ಕಾಂಗ್ರೆಸ್ನವ್ರು ಎಷ್ಟು ಇವತ್ತು ಇಕ್ಬಾಲ್ ಅನ್ಸಾರಿ ಅವ್ರು ಹೇಳಿದ್ರು, Congress, J D S, B J P ಮೂರೂ ಕಡೆ ಪಕ್ಷಗಳು ಕೂಡ ನಮಗೆ ಮುಸಲ್ಮಾನ್ ಸಮುದಾಯವನ್ನ ತಾತ್ಸಾರ ಮಾಡಿದ್ದಾರೆ ಅಂತ. ನಾವು ತಾತ್ಸಾರ ಮಾಡೋಕೆ ನಮ್ಗೆ ಅವ್ರ ಜೊತೆಗೆ ನಮ್ಮ ಜೊತೆಗೆ ಇಲ್ಲ ಜಾಸ್ತಿ ಅವರು. ಅವ್ರ ಜಾತಿ ಇವತ್ತಿನ ತನಕ ಕೂಡ ಸ್ವತಂತ್ರ ಬಂದ್ಮೇಲೆ ಕಾಂಗ್ರೆಸ್ನವ್ರನ್ನೇ ಮುಸಲ್ಮಾನರು ಹೆಚ್ಚಿಗೆ ನಂಬ್ಕೊಂಡಿರೋದು. ಅವರು ಅವ್ರ ಬಗ್ಗೆ ಹೇಳ್ಬೇಕು, ಕಾಂಗ್ರೆಸ್ ನಮ್ಗೆ ಅನ್ಯಾಯ ಮಾಡಿದೆ ಅಂತ ಕೇಳ್ಕೊಬೋದು.
ಸರ್, ಈಗ ಬಿಜೆಪಿ ಸಮಾವೇಶಕ್ಕೆ ನಾಲ್ಕು ಗಂಟೆಗೆ ಯಾರ್ಯಾರು ನಾಯಕರುಗಳು ಬರ್ತಾರೆ?
ಸರ್
ಯಡಿಯೂರಪ್ಪ
ಯಡಿಯೂರಪ್ಪನವರು ಬರ್ತಾರೆ, ನಮ್ಮ ಜಗದೀಶ್ ಶೆಟ್ಟರು ಇರ್ತಾರೆ, ಕೋರಿಯವರು ಇರ್ತಾರೆ, ಎಲ್ಲ ನಾಯಕರು ಇರ್ತಾರೆ.
ಜಗದೀಶ್ ಶೆಟ್ಟರ್ ಜಿಲ್ಲೆಯಲ್ಲಿ
ಸರ್ ರಾಹುಲ್ ಗಾಂಧಿ ಅವರು ಅಮೇಥಿ ಬಿಟ್ಟು ದಕ್ಷಿಣ ಭಾರತಕ್ಕೆ ಬರ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ನಾಯಕರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ದಕ್ಷಿಣ ಭಾರತ ಅಭಿವೃದ್ಧಿ ಆಗಿಲ್ಲ, ಆ ಕಾರಣಕ್ಕಾಗಿ ಬರ್ತಾ ಇದ್ದಾರೆ ಅಂತ.
ಅಮೇಥಿ ಅಭಿವೃದ್ಧಿ ಮಾಡಿದಾರಲ್ಲ ರಾಹುಲ್ ಗಾಂಧಿಯವರು, ಅದಕ್ಕೋಸ್ಕರ ಅಮೇಥಿ ಜನ ಸೋಲಿಸ್ತಾ ಇರೋದು ಅವ್ರನ್ನ. ಅದಕ್ಕೋಸ್ಕರ ದಕ್ಷಿಣ ಭಾರತ ಉದ್ಧಾರ ಮಾಡಕ್ ಬಂದಾರ ಅವರು. ನೋಡಿ, ಅಮೇಥಿಯಿಂದ ವಯನಾಡಿಗೆ ಬರ್ತಾ ಇರೋದು, ಕೇರಳಕ್ಕೆ ಬರ್ತಾ ಇರೋದು ಕಾರಣ ಅಲ್ಲಿ ಅತಿ ಹೆಚ್ಚು ಹಿಂದೂಗಳು ಇಲ್ಲ, ಮುಸಲ್ಮಾನರೇ ಜಾಸ್ತಿ ಇರೋದು ಅನ್ನೋಂಥ ನಂಬಿಕೆ ಮೇಲೆ ಬಂದ್ಯಾರ ಅವರು, ಮುಸಲ್ಮಾನ ಓಟ್ ಕೊಡ್ತಾರೆ ಅಂತ. ಆದ್ರೆ ಮುಸಲ್ಮಾನ್ ಓಟ್ ಎಷ್ಟು ಮಟ್ಟಿಗೆ ಕೊಡ್ತಾರೆ ಬಿಡ್ತಾರೆ ಅನ್ನೋದಕ್ಕಿಂತನೂ ಇಡೀ ಹಿಂದೂ ಸಮಾಜ ತಿರಸ್ಕಾರ ನಮಗೆ ಮಾಡ್ತಾ ಇದ್ದಾರೆ ಅನ್ನೋದು ರಾಹುಲ್ ಗಾಂಧಿ ಗೊತ್ತಾಗಿದೆ.
ಸರ್, ಲೋಕಸಭಾ ಚುನಾವಣೆ ಆದ ಬಳಿಕ ಸಮ್ಮಿಶ್ರ ಸರ್ಕಾರ ಬೀಳುತ್ತಂತೆ ಈಶ್ವರಪ್ಪನವರು ಹೇಳ್ತಾನೆ ಬಂದಿದ್ದಾರೆ. ಇವರು ಸುಳ್ಳು ಹೇಳ್ತಾ ಇದ್ದಾರೆ. ಮೂವತ್ತು ವರ್ಷದಿಂದ ಬರೀ ಇದನ್ನೇ ಸುಳ್ಳು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಸತೀಶ್ ಜಾರಕಿಹೊಳಿ ಅವರು ನೀನು ಹೇಳಿರು
ಮೂವತ್ತು ವರ್ಷದಿಂದ ಮೈತ್ರಿ ಸರ್ಕಾರವೇ ಇಲ್ಲ.
ಅಲ್ಲ ಸರ್, ಟೋಟಲಿ ಸರ್ಕಾರ.
ಅವನಪ್ಪ ಸತೀಶ್ ಜಾರಕಿಹೊಳಿ ಅವರು ರಾಜಕಾರಣಕ್ಕೆ ಬಂದು ಎಷ್ಟು ದಿನ ಅಂತ ನಂಗೆ ಗೊತ್ತಿಲ್ಲ. ಮೂವತ್ತು ವರ್ಷದಿಂದ ಮೈತ್ರಿ ಸರ್ಕಾರವೇ ಇಲ್ಲ ಬೀಳುತ್ತೆ ಅಂತ ಹೇಳೋದಕ್ಕೆ ಬಂದವರು ಒಂದು ವರ್ಷ ಆಗಿದೆ ಇನ್ನು. ನಾವೇನ್ ಹೇಳ್ತಾ ಇದ್ದೀವಿ, ನಾವು ತುಂಬಾ ಸ್ಪಷ್ಟವಾಗಿ ನಮ್ಗೇನು ಹೇಳ್ರು, ಆಪರೇಷನ್ ಕಮಲ ಮಾಡ್ತಿದ್ದಾರೆ ಬಿಜೆಪಿಯವರು ಅನ್ನೋದನ್ನ ಸತೀಶ್ ಜಾರಕಿಹೊಳಿಯವರು, ಸಿದ್ದರಾಮಯ್ಯನವರು, ಜೆ ಡಿ ಎಸ್ನವರು, ಕುಮಾರಸ್ವಾಮಿ ಎಲ್ಲ ಹೇಳ್ತಿದ್ದಾರೆ. ನಾವು ಅವರ ಪಕ್ಷದ ಶಾಸಕರು ಬಾಂಬೆಗೆ ಹೋದ್ರು. ಬಾಂಬೆಲಿ ಜೆ ಡಿ ಎಸ್ ಕಾಂಗ್ರೆಸ್ ಶಾಸಕರಿರಂತ ಸಂದರ್ಭ ಅವ್ರೇನು ಹೇಳಿದ್ರು, ಅಲ್ಲಿ ಬಿಜೆಪಿ ಸರ್ಕಾರ ಇದೆ, ನಮ್ಮ ಶಾಸಕರನ್ನ ಗೃಹ ಬಂಧನಲ್ಲಿ ಇಟ್ಟಿದ್ದಾರೆ, ಪೊಲೀಸ್ ಇಲಾಖೆ ಪ್ರೊಟೆಕ್ಷನ್ ತಗೊಂಡ್ಬಿಟ್ಟಿದ್ದಾರೆ, ಈ ರೀತಿ ಎಲ್ಲ ಹೇಳಿದ್ರು. ಈಗ ಕಾಂಗ್ರೆಸ್ ಶಾಸಕರು ಜೆ ಡಿ ಎಸ್ ಶಾಸಕರು ಬಾಂಬೆಯಿಂದ ಹೊರಗೆ ಬಂದರು. ಬಂದೇನು ಹೇಳಿದ್ರು, ನಮ್ಗೆ ಯಾವ ಬಿಜೆಪಿಯವರು ನಮ್ಮನ್ನು ಇಟ್ಕೊಂಡಿರ್ಲಿಲ್ಲ, ನಮಗೆ ಈ ಸರ್ಕಾರದ ಬಗ್ಗೆ ಅಸಮಾಧಾನ ಇದೆ, ಅದಕ್ಕೋಸ್ಕರ ನಾವು ಹೋಗಿದ್ವಿ ಅನ್ನೋದನ್ನ ತುಂಬಾ ಸ್ಪಷ್ಟವಾಗಿ ಕಾಂಗ್ರೆಸ್ ಜೆ ಡಿ ಎಸ್ ಶಾಸಕರು ಯಾರು ಬಾಂಬೆಗೆ ಹೋಗಿದ್ರು ಅವ್ರು ಹೇಳಿದ್ರು. ಅವರ ಶಾಸಕರನ್ನ ಹಿಡಿತದಲ್ಲಿ ಅವ್ರು ಇಟ್ಕೊಳ್ಳಿ, ಬಿಜೆಪಿ ಮೇಲೆ ಅವ್ರು ಆಪಾದನೆ ಮಾಡಿದ್ರೆ ನಮ್ಗೆ ಅರ್ಥ ಇಲ್ಲ.
ಕತ್ತಿ ಸಹೋದರರು ನಾಮಿನೇಷನ್ ಬರ್ತೇನೆ ಅಂತ ಹೇಳಿದ್ರು ಸರ್ ಯಡಿಯೂರಪ್ಪ ನೇತೃತ್ವದಲ್ಲಿ ಮೊನ್ನೆ ಸಭೆ ಆದಾಗ ಬೆಳಗಾವಿಯಲ್ಲಿ, ಯಾರು ಕಾಣ್ತಾ ಇಲ್ಲ.
ಎಲ್ಲ ಬರ್ತಾರೆ, ಇವೆಲ್ಲರೂ ಬರ್ತಾರೆ. ಈಗಾಗಲೇ ನಿಮ್ಗೆ ಅದನ್ನೇ ಹುಡುಕ್ತಾ ಇರ್ತೀರಿ, ಯಾರು ಬಂದಾರೆ ಯಾರು ಬಂದಿಲ್ಲ ಅಂತ. ನೋಡಿ, ಚುನಾವಣೆಯಲ್ಲಿ ಎಲ್ಲ ಇಡೀ ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ಕ್ಷೇತ್ರ ಸೇರಿ ಏಕ ಶಕ್ತಿ ಏಕ ಶಿಲೆ ರೂಪದಲ್ಲಿ ನಾವು ಕೆಲಸ
ಸರ್, ಈಗ
ಸರ್, ಈಗಾಗಲೇ
ಮಾಡ್ತೀವಿ.
ಮಂಡ್ಯದಲ್ಲಿ ಸರ್ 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 ಮಂಡ್ಯದಲ್ಲಿ ಜೆಡಿಎಸ್ ನವರು ಎಲ್ಲೋ ಜಾತಿ ರಾಜಕಾರಣ ಮಾಡ್ತಾ ಇದ್ದಾರೆ.
ನೂರಕ್ಕೆ ನೂರು ಎಲ್ಲ ಕಡೆ ಗೆಲ್ತೀವಿ.
ಸುಮಲತಾ ನಾಯ ಗೌಡ್ತಿ ಅಲ್ಲ ನಾಯ್ಡು ಅಂತ ಇದ್ದಾರೆ ಸರ್.
ನಾಯ್ಡು ಅಮ್ಮ.
ಬಿಜೆಪಿ ಸ್ಟ್ಯಾಂಡ್ ಏನಂತ?
ಜೆ ಡಿ ಎಸ್ನವರು ನಾಯ್ಡು ಒಕ್ಕಲಿಗ ಅಂತ ಹೊರಟಿದ್ದಾರೆ. ಸಿದ್ದರಾಮಯ್ಯನವರು ಎಲ್ಲ ಕುರುಬರು ನಮ್ಮ ಜೊತೆಗಿದ್ದಾರೆ ಅಂತಾರೆ. ಕುರುಬರು, ಒಕ್ಕಲಿಗರು, ನಾಯ್ಡು ಅಂತ ತರ್ತಾ ಇರೋದು J D S, Congress. Bharatiya Janata Party ಜಾತಿವಾದಿ ಪಕ್ಷ ಅಂತ ಕರ್ತಾರೆ. ನಾವ್ ಏನ್ ಮಾಡೋದು ಹೇಳ್ರಿ? ಇವತ್ತು ರಾಷ್ಟ್ರದಲ್ಲಿ, ಬೆಂಗ್ ರಾಜ್ಯದಲ್ಲಿ ರಾಷ್ಟ್ರೀಯ ವಿಚಾರ ಇಟ್ಕೊಂಡು ಹೋಗ್ತಾರಂತ ಪಾರ್ಟಿ ರಾಷ್ಟ್ರೀಯವಾದಿ ಪಕ್ಷ Bharatiya Janata Party. J D S Congress ಎರಡೂ ಪಕ್ಷಗಳು ಜಾತಿ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡಿದ್ರೆ ಜಾತಿ ಪಾರ್ಟಿಗಳು. ಹಾಗಾಗಿ ಈ ಜಾತಿ ಪಾರ್ಟಿಗಳನ್ನು ಈಗಾಗಲೇ ರಾಜ್ಯದಲ್ಲಿ ಜನ ತಿರಸ್ಕಾರ ಮಾಡಾಯ್ತು. ಸರ್ಕಾರ ಮಾಡೋಕ್ಕಿಂತ ಈ ಕಾಂಗ್ರೆಸ್ ಸರ್ಕಾರ ಇದ್ದಂತ ಸರ್ಕಾರ ಅವರು ತಿರಸ್ಕಾರ ಮಾಡಾಯ್ತು. ತಿರಸ್ಕಾರ ಮಾಡಿ ಭಾರತೀಯ ಜನತಾ ಪಾರ್ಟಿ ನೂರ ನಾಲ್ಕು ಸೀಟ್ ಕೊಟ್ರು. ಸ್ವಲ್ಪ ಓಟ್ನ ಸೀಟ್, ಕೆಲವು ಸೀಟ್ ಓಟ್ಗಳು ಕಳ್ಕೊಂಡಿವಿ ನಾವು. ಆದ್ರೆ ಇವತ್ತು ರಾಜ್ಯ ಜನ ಬಿಜೆಪಿಗೆ ಹೆಚ್ಚು ಬೆಂಬಲ ಕೊಡ್ತಾ ಇರೋದು ಮೊನ್ನೆ ವಿಧಾನಸಭೆಯಲ್ಲೂ ಕಂಡಿದ್ದೀವಿ, ಈ ಲೋಕಸಭೆ.